ದೇವರಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಬನ್ನಿ ನಾವು ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ಟೂ ಸ್ಟೇಟ್ ಸೊಲ್ಯೂಷನ್ ಕುರಿತಾಗಿ ಇಸ್ರಾಯೇಲ್ ಪ್ಯಾಲೆಸ್ಟೀನ್ ಕಾನ್ಫ್ಲಿಕ್ಟ್ ಇದರ ಕುರಿತಾಗಿ ನೋಡಲಿದ್ದೇವೆ. ಗೆಡರಸ್ ಯು ಎನ್ ಅಲ್ಲಿ ಸೆಕ್ರೆಟರಿ ಜನರಲ್ ಆಗಿರುವಂತವ್ರು ಹೇಳುತ್ತಾರೆ, ಈ ಟೂ ಸ್ಟೇಟ್ ಸೊಲ್ಯೂಷನ್ ಅಂದರೆ ಒಂದು ಅಂತ್ಯದ ಕಡೆಗೆ ಹೋಗುತ್ತಾ ಇದೆ, a point of no return. ಈಗಾಗಲೇ ಇದರ ಕುರಿತಾಗಿ ನೋಡಿದವರಿಗೆ ಗೊತ್ತು, ಹೊಸದಾಗಿ ನೋಡುವಂತವರಿಗೆ ಹೇಳುತ್ತೇನೆ. ಯೆರೂಸಲೇಮನ್ನು ಎರಡಾಗಿ ವಿಭಾಗಿಸಿ ಒಂದು ಭಾಗ ಪ್ಯಾಲೆಸ್ತೀನರಿಗೆ, ಅಂದರೆ ಆ ಟೆಂಪಲ್ ಮೌಂಟ್ ಇರುವಂತಹ ಜಾಗ, ಓಲ್ಡ್ ಸಿಟಿಯನ್ನು ಅವರಿಗೆ ಕೊಡುವುದು, ನ್ಯೂ ಸಿಟಿಯನ್ನು ಇಸ್ರಾಯೇಲರಿಗೆ ಕೊಡುವುದು. ಈಗ ಒಂದು ಕಡೆ ಇಸ್ರಾಯೇಲ್ನವರು ಗಾಜಾದವರನ್ನು ಇನ್ವೈಟ್ ಮಾಡುತ್ತಾ ಇದ್ದಾರೆ, ಅಂದರೆ ಸಂಪೂರ್ಣ ವಶಪಡಿಸಿಕೊಳ್ಳುತ್ತಿದ್ದಾರೆ. ಇನ್ನೊಂದು ಕಡೆ ಇವರು ಟೂ ಸ್ಟೇಟ್ ಸೊಲ್ಯೂಷನ್. ಈಗ ನೋಡುವುದಾದರೆ ಯು ಕೆ, ಫ್ರಾನ್ಸ್ ಇವರೆಲ್ಲರೂ ಕೂಡ ಟೂ ಸ್ಟೇಟ್ ಸೊಲ್ಯೂಷನ್ ಇದಕ್ಕೆ ಒಂದೇ ಮಾರ್ಗ, ಅಂದರೆ ಯೆರೂಸಲೇಮನ್ನು ಎರಡು ಭಾಗವಾಗಿ ಮಾಡಿದ್ರೆ ಯಾವುದೇ ಸಮಸ್ಯೆ ಇರುವುದಿಲ್ಲ, ಯುದ್ಧಗಳು ಇರುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಹಾಗೆ ಇರುವುದಿಲ್ಲ, ಯಾಕಂದರೆ ಯಾವಾಗ ಇಸ್ರಾಯೇಲ್ ಎನ್ನುವಂತ ಒಂದು ದೇಶವು ಫಾರ್ಮ್ ಆಯಿತು ಅಂದಿನಿಂದಲೇ ಸಮಸ್ಯೆಗಳು ಆರಂಭವಾಯಿತು. ಸೊ ಇದು ಎಪ್ಪತ್ತು ಎಪ್ಪತ್ತಾರು ವರ್ಷಗಳಿಂದ ಈ ಸಮಸ್ಯೆ ಹೋಗುತ್ತಲೇ ಇದೆ. ಇನ್ನು ಹೇಳಬೇಕಂದ್ರೆ ಬಾಲ್ಫ್ರೆಡ್ ಡಿಕ್ಲರೇಷನ್ ಹೆಚ್ಚು ಕಮ್ಮಿ ನೂರು ವರ್ಷದಿಂದ ಈ ಸಮಸ್ಯೆ ಹೋಗುತ್ತಾ ಇದೆ. ಆ ರೀತಿಯಾಗಿರುವಾಗ ಏನೋ ಒಂದು ಭಾಗವನ್ನು ವಿಭಾಗಿಸಿಕೊಟ್ರೆ ಸಮಸ್ಯೆ ಸಾಲ್ವ್ ಆಗುವುದಿಲ್ಲ. ಇನ್ನೊಂದು ವಿಷಯ, ಯೆರೂಸಲೇಮನ್ನು ಎರಡು ಭಾಗವಾಗಿ ವಿಭಾಗಿಸುವುದನ್ನು ಇಸ್ರಾಯೇಲ್ ಯಾವತ್ತೂ ಕೂಡ ಒಪ್ಪಿಕೊಳ್ಳುವುದೇ ಇಲ್ಲ. ಇದು ನಡೆಯುವುದಿಲ್ಲ ಎಂದು ಎಲ್ಲರಿಗೂ ಗೊತ್ತು. ಇಸ್ರಾಯೇಲ್ ಅನ್ನು ಅವರು ಬಲವಂತವಾಗಿ ತೆಗೆದುಕೊಳ್ಳೋಣ ಎಂದು ಭಾವಿಸುವುದಕ್ಕೂ ಆಗಲ್ಲ. ಟ್ರಂಪ್ ಅದಕ್ಕೆ ಬೆಂಬಲವಾಗಿದ್ದಾರೆ. ಆ ರೀತಿಯಾಗಿ ಇರುವಾಗ ಇದು ಯಾವ ವಿಧದಲ್ಲೂ ಕೂಡ ನಡೆಯುವುದಿಲ್ಲ, ಸತ್ಯವೇದದ ಪ್ರಕಾರವಾಗಿಯೂ ಕೂಡ ನಡೆಯುವುದಿಲ್ಲ. ಆ ರೀತಿ ಇರುವಾಗ ಯಾಕೆ ಇವರು ಇದನ್ನು ಮಾಡುತ್ತಾರೆ ಅಂದರೆ ಇದು ಮೂರನೇ ಮಹಾಯುದ್ಧಕ್ಕೆ ದಿಕ್ಸೂಚಿಯಾಗಿರುವಂತಹ ಕಾರ್ಯಗಳಾಗಿ ಇರುತ್ತದೆ. ಸೊ ಒಂದು ಕಡೆ ಇರಾನ್ ಎಲ್ಲವೂ ಕೂಡ ಸಿದ್ಧವಾಗುತ್ತಾ ಇದೆ, ಇನ್ನೊಂದು ಕಡೆ ಸೌದಿ ಅರೇಬಿಯಾ ಮುಂದೆ ನಿಂತು ನಡೆಸುತ್ತಾ ಇದೆ, ಟೂ ಸ್ಟೇಟ್ ಸೊಲ್ಯೂಷನ್ ಅನ್ನು ಮುಂದೆ ಇಟ್ಟು ನಡೆಸುತ್ತಾ ಇದೆ, ಬೇಗ ಅದನ್ನು ವಿಭಾಗಿಸಬೇಕು ಎಂಬುದಾಗಿ ಯು ಎನ್ ಹೇಳುತ್ತಿದ್ದಾರೆ. ಇಷ್ಟು ಜನರನ್ನು ದಾಟಿ ನಡೆಯುತ್ತದ ಅಂದ್ರೆ ಕನ್ಫರ್ಮ್ ಆಗಿ ನಡೆಯುವುದಿಲ್ಲ. ಯೆರೂಸಲೇಮನ್ನು ಎರಡು ಭಾಗವಾಗಿ ಮಾಡುವಂತ ಮಾತಿಗೆ ಇಲ್ಲಿ ಸ್ಥಳವೇ ಇಲ್ಲ. ಅದನ್ನು ಒಂದು ದಿನವೂ ಕೂಡ ಇಸ್ರಾಯೇಲರಾಗಲಿ ಅಥವಾ ಯಹೂದ್ಯರಾಗಲಿ ಒಪ್ಪಿಕೊಳ್ಳುವುದೇ ಇಲ್ಲ. ಸೊ ಇದರ ಅಂತ್ಯ ಯುದ್ಧವಾಗಿರುತ್ತದೆ ಅಥವಾ ಒಂದು ದೊಡ್ಡ ಸಮಸ್ಯೆಯಲ್ಲಿ ಹೋಗಿ ಇದು ಮುಗಿಯುತ್ತದೆ. ನಾವು ಇದರ ಅಪ್ಡೇಷನ್ ಅನ್ನು ಮುಂದೆ ಬರುವಾಗ ಹೇಳುತ್ತೇವೆ. ನಾವೀಗ ಮುಂದಿನ ವಿಷಯವನ್ನು ನೋಡೋಣ.
ಇದು ಚೀನಾದ ಇತಿಹಾಸದಲ್ಲಿ ಇಲ್ಲಿಯವರೆಗೂ ಕಾಣದೇ ಇರುವಷ್ಟು ಬರಗಾಲ. ಹೆಚ್ಚು ಕಮ್ಮಿ ಕಳೆದ ಅರವತ್ತು ವರ್ಷ ಇಲ್ಲದೇ ಇರುವಷ್ಟು ಬರಗಾಲ ಬಂದಿದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಬಹಳ ದೊಡ್ಡ ಮಟ್ಟಿಗೆ ವ್ಯವಸಾಯ ಬಾಧಿಸಲ್ಪಟ್ಟಿದೆ, ಅಲ್ಲಿ ಏನೂ ಇಲ್ಲ ಎಂಬುದಾಗಿ ಹೇಳುತ್ತಿದ್ದಾರೆ. ಅಂದರೆ ರೈತರುಗಳು ಏನ್ ಹೇಳುತ್ತಾ ಇದ್ದಾರೆ ಅಂದ್ರೆ, ಆಕಾಶವನ್ನು ನೋಡಿ ಹೇಗಾದರೂ ಮಳೆ ಸುರಿಯಲಿ ಎಂಬುದಾಗಿ ಕೇಳುವಷ್ಟರ ಮಟ್ಟಿಗೆ ಹೋಗಿದೆ. ಇದು ಮಾತ್ರವಲ್ಲ, ಭಾರತ ದೇಶದಲ್ಲೂ ಕೂಡ ರಾಜಸ್ಥಾನ್ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಬರಗಾಲ. ಅಂದರೆ ನೀರನ್ನು ತೆಗೆದುಕೊಳ್ಳುವುದಕ್ಕೆ ಹೆಣ್ಣು ಮಕ್ಕಳು ಪ್ರಾಣವನ್ನೇ ಒತ್ತೆ ಇಟ್ಟು ಬಹಳ ಆಳಕ್ಕೆ ಇಳಿದು ಒಂದು ಕೊಡ ನೀರು ತೆಗೆದುಕೊಳ್ಳುವುದಕ್ಕೆ ಕಷ್ಟಪಡುತ್ತಿದ್ದಾರೆ. ಒಂದು ಕಡೆ ನೀರಿನ ಬರಗಾಲ, ಕಡೆಯ ಕಾಲದಲ್ಲಿ ಬರಗಾಲ ಬರುತ್ತದೆ ಎಂಬುದಾಗಿ ದೇವರು ಹೇಳಿದ್ದಾರೆ ಅಲ್ವಾ? ಈಗ ನಾವು ಹಣ ಕೊಡುತ್ತೇವೆ, ನೀರು ಸಿಗುತ್ತದೆ, ಹಾಗೆ ತಾನೇ ಅಂದುಕೊಳ್ಳುತ್ತಾ ಇದ್ದೇವೆ. ಪ್ರಲಾಪಗಳ ಪುಸ್ತಕ ಐದನೇ ಅಧ್ಯಾಯ ಒಂದನೇ ವಾಕ್ಯ ಹಾಗೂ ನಾಲ್ಕನೇ ವಾಕ್ಯ ಹೇಳುತ್ತದೆ, ನೀರು ನಮ್ಮದಾದರೂ ಕೊಂಡುಕೊಂಡು ಕುಡಿಯುತ್ತೇವೆ, ನಾವು ದೂಷಣೆಗೆ ಗುರಿಯಾಗಿದ್ದೇವೆ ಎಂದು ವಾಕ್ಯ ಹೇಳುತ್ತದೆ. ಈ ದೂಷಣೆಯ ಕಾಲದಲ್ಲಿ ನಾವಿದ್ದೇವೆ. ನೀರನ್ನೇ ಹಣ ಕೊಟ್ಟು ಕೊಂಡುಕೊಳ್ಳುವಷ್ಟರ ಮಟ್ಟಿಗೆ ಬಂದಿದ್ದೇವೆ ಕಳೆದ ಐವತ್ತು ವರ್ಷದಲ್ಲಿ. ಇದು ಇನ್ನೂ ಉಚ್ಚಘಟ್ಟಕ್ಕೆ ಹೋಗುತ್ತದೆ. ಇನ್ನು ಮುಂದೆ ಹಣ ಕೊಟ್ಟರು ನೀರು ಸಿಗುವುದಿಲ್ಲ, ಆ ಒಂದು ಹಂತಕ್ಕೆ ಹೋಗುತ್ತಾ ಇದೆ. ಒಂದೊಂದು ದಿನವೂ ಕೂಡ ಬರಗಾಲ ಉಚ್ಚಘಟ್ಟಕ್ಕೆ, ಲೋಕಾದ್ಯಂತ ನೀರಿನ ಬರಗಾಲ ಉಚ್ಚಘಟ್ಟಕ್ಕೆ ತಲುಪಿದೆ. ಕಿನ್ಯಾ ಹಾಗೂ ಅನೇಕ ದೇಶಗಳಲ್ಲಿ ಮೃಗಗಳಿಗೆ ನೀರಿಲ್ಲದೆ ಸತ್ತದನ್ನು ನಾವು ನೋಡಿದ್ದೇವೆ. ಈಗ ಮನುಷ್ಯನಿಗೆ ನೀರಿಲ್ಲದ ಪರಿಸ್ಥಿತಿಗೆ ಹೋಗಿದೆ. ಇದು ಮುಂದೆ ನಡೆಯಲಿಕ್ಕಿರುವಂತಹ ಕಡೆಯ ಕಾಲದ ಒಂದು ಗುರುತಾಗಿದೆ. ಇದಲ್ಲದೆ ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಮುಂದೆ ನಾವು ನೋಡಲಿಕ್ಕಿರುವಂಥದ್ದು ಬಹಳ ಮುಖ್ಯವಾದ ಇಂಡಿಯಾದ ತಮಿಳುನಾಡಲ್ಲಿ ದಿನಚರಿ ಪತ್ರಿಕೆಯಲ್ಲಿ ಬಂದಂತಹ ಸುದ್ದಿ. ಈ ಸುದ್ದಿ ಏನು ಹೇಳುತ್ತದೆ ಅಂದರೆ, ಇಂಡಿಯಾ ದೇಶದಲ್ಲಿ ಮೂವತ್ತು ಕೋಟಿ ಜನರು ಬಾಧಿಸಲ್ಪಡುತ್ತಾರೆ ಎಂಬುದಾಗಿ ಇದೆ. ಏನೆಂಬುದಾಗಿ ಕೇಳುವುದಾದರೆ, ಬಹಳ ದೊಡ್ಡ ಮಟ್ಟಿಗೆ ಒಂದು ಭೂಕಂಪ ನೆಲದಲ್ಲಿ ಆರಂಭವಾಗುತ್ತದೆ, ಹಿಮಾಲಯದಿಂದ ಹಾಗೆ ಬರಲಿದೆ, ಛತ್ತೀಸ್ಗಢ, ಉತ್ತರ ಪ್ರದೇಶ ಭಾಗದಲ್ಲಿ ಇದು ಬರುತ್ತದೆ ಎಂಬುದಾಗಿ ಈ ಕಾರ್ಯವು ಹೇಳುತ್ತದೆ. ಪಕ್ಕದಲ್ಲಿ ಮಿಯಾನ್ಮರಲ್ಲಿ ನೋಡುವುದಾದರೆ ಏಳು ಪಾಯಿಂಟ್ ಏಳಷ್ಟು ಭೂಕಂಪ ಉಂಟಾಯ್ತಲ್ವಾ? ಹೆಚ್ಚು ಕಮ್ಮಿ ಎರಡ್ ಸಾವಿರದ ಏಳ್ನೂರು ಜನ ಸತ್ತು ಹೋದರು, ನಾಲ್ಕೂವರೆ ಸಾವಿರದಷ್ಟು ಜನರು ಬಾಧಿಸಲ್ಪಟ್ಟರು ಎಂಬುದಾಗಿ ನೋಡುತ್ತೇವೆ. ಏಳು ಪಾಯಿಂಟ್ ಏಳು. ಇದಕ್ಕೆ ಅವರು ಏನು ಹೇಳಿದ್ದಾರೆ ಅಂದರೆ ಎಂಟು ಪಾಯಿಂಟ್ ಅಷ್ಟು ಈ ಭೂಕಂಪ ಇರುತ್ತದೆ ಎಂಬುದಾಗಿ ಅವರು ಹೇಳಿದ್ದಾರೆ. ಈ ಭೂಕಂಪದ ಪರಿಣಾಮದ ಕುರಿತಾಗಿ ಹೇಳುವಾಗ ಟಿಬೆಟಿಯನ್ನ ಪ್ರಸ್ಥಭೂಮಿಯ ದಕ್ಷಿಣ ತುದಿಯಲ್ಲಿ ಎರಡು ಮೀಟರ್ನಷ್ಟು ಇರುತ್ತದೆ. ಆ ರೀತಿ ಅವರು ಹೇಳುತ್ತಾ ಇದ್ದಾರೆ, ನೆಲದಲ್ಲಿ ಇದು ಏರ್ಪಡುತ್ತದೆ ಎಂಬುದಾಗಿ. ಆ ರೀತಿಯಾಗಿರುವುದರಿಂದ ಬಹಳ ದೊಡ್ಡ ಪರಿಣಾಮ ಉಂಟು ಮಾಡುತ್ತದೆ. ಮೂವತ್ತು ಕೋಟಿ ಜನರು ಇದರಿಂದ ಬಾಧಿಸಲ್ಪಡುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಈಗಾಗಲೇ ಜಪಾನ್ ಕೊಟ್ಟಂತಹ ಒಂದು ಅರಿಕೆಯಲ್ಲಿ ನಾವು ಈಗಾಗಲೇ ಕಾರ್ಯಕ್ರಮದಲ್ಲಿ ಹೇಳಿದ್ದೇವೆ ಏನೆಂದರೆ, ಹೆಚ್ಚು ಕಮ್ಮಿ ಮೂರು ಲಕ್ಷ ಜನ ಬಾಧಿಸಲ್ಪಡುತ್ತಾರೆ ಎಂಬುದಾಗಿ ನಾವು ನೋಡಿದೆವು. ಈಗ ಯೋಚಿಸಿ ನೋಡಿ, ಈ ಭೂಕಂಪವು ಸ್ವಲ್ಪ ಸ್ವಲ್ಪವಾಗಿ ಹೆಚ್ಚು ಕಮ್ಮಿ ಏಳು ಪಾಯಿಂಟ್ ಎಂಟು ಪಾಯಿಂಟ್ ಎನ್ನುವಂಥದ್ದೆಲ್ಲ ಸಾಧಾರಣವಾಗಿ ಮಾರ್ಪಟ್ಟಿದೆ. ಕಡಿಮೆ ಪಕ್ಷ ಅಂದ್ರೂ ಆರು ಪಾಯಿಂಟ್ ಮೇಲೇನೆ ಹೋಗುತ್ತಾ ಇದೆ. ಹಾಗಾದರೆ ಈ ಭೂಕಂಪ ಎನ್ನುವಂಥ ಕಾಲವು ಈ ಕಳೆದ ವರ್ಷಗಳಲ್ಲಿ, ಕಳೆದ ಇಪ್ಪತ್ತು ವರ್ಷಗಳಿಂದಲೇ ಬಹಳ ವಿಪರೀತವಾಗುತ್ತಾ ಇದೆ. ಒಂದು ಕಡೆ ಬರಗಾಲ, ಇನ್ನೊಂದು ಕಡೆ ಕ್ಷಾಮ, ಈ ಕಡೆ ನೋಡುವುದಾದರೆ ಭೂಕಂಪಗಳು, ಇದೆಲ್ಲವೂ ಕೂಡ ನಡೆಯುತ್ತಲೇ ಇದೆ. ಸೊ ಕರ್ತನು ಶೀಘ್ರವಾಗಿ ಬರಲಿದ್ದಾರೆ ಎನ್ನುವಂಥದ್ದೆಲ್ಲ ನಮ್ಮ ಕಣ್ಮುಂಭಾಗದಲ್ಲಿ ಇದೆಲ್ಲವೂ ಕೂಡ ಇದು ನಡೆಯುತ್ತದೆ ಎನ್ನುವುದಕ್ಕಾಗಿ ನಿಮಗೆ ಹೇಳುತ್ತಿಲ್ಲ, ಇದು ಮುನ್ನೆಚ್ಚರಿಕೆಯಾಗಿ ಹೇಳಲಾಗುತ್ತಿದೆ. ಬರಗಾಲದ ಕುರಿತು ಅಥವಾ ನೀರಿನ ಬರಗಾಲದ ಕುರಿತು, ಭೂಕಂಪದ ಕುರಿತಾಗಿ ಅವರು ಹೇಳುತ್ತಾರೆ, ಈ ರೀತಿ ನಡೆಯುತ್ತದೆ ಎಂದು ಹೇಳುತ್ತಿದ್ದಾರೆ. ಅದನ್ನೇ ನಾವು ನಿಮಗೆ ಹೇಳುತ್ತಿದ್ದೇವೆ. ಇದಲ್ಲದೆ ಇನ್ನೊಂದು ಬಹಳ ಮುಖ್ಯವಾದಂತಹ ಸುದ್ದಿ, ಇದು ಪ್ರವಾದನೆಯ ನೆರವೇರಿಕೆ. ಅದನ್ನು ಹೇಳಿ ನಾನು ಈ ಸಂಚಿಕೆಯನ್ನು ಮುಗಿಸುತ್ತೇನೆ.
ಇದು ಏನೆಂಬುದಾಗಿ ಕೇಳುವುದಾದರೆ, ಹೆಚ್ಚು ಕಮ್ಮಿ ಎರಡು ಸಾವಿರದ ಏಳ್ನೂರು ವರ್ಷಗಳಾದ ನಂತರ ಒಂದು ಟ್ರೈಬ್ ಅಂದರೆ ಇಸ್ರಾಯೇಲ್ ಕುಲಗಳಲ್ಲಿ ಒಂದು ಕುಲವು ಈಗ ಮತ್ತೆ ಇಸ್ರಾಯೇಲ್ಗೆ ಹಿಂತಿರುಗಿ ಬಂದಿದೆ. ಯಾವ ಕುಲ ಎಂದು ಕೇಳುವುದಾದರೆ ಮನಸ್ಸೆ ಕುಲ. ಈ ಮನಸ್ಸೆ ಕುಲದ ಕುರಿತಾಗಿ ಕಾಣದೇ ಇರುವಂತಹ ಹತ್ತು ಕುಲದ ಕುರಿತಾಗಿ ನಾವು ಓದುತ್ತೇವೆ ಅಲ್ವಾ? ಇಸ್ರಾಯೇಲ್ ಕುಲಗಳನ್ನು ಎರಡು ಭಾಗವಾಗಿ ವಿಭಾಗಿಸುತ್ತಾರೆ. ಕಾಣದೆ ಹೋದ ಹತ್ತು ಕುಲಗಳು ಎರಡು ಕುಲಗಳು, ಯೂದಾ ಬೆನ್ಯಮಿನ್ ಎಂಬುದಾಗಿ. ಈ ಯೂದಾ ಬೆನ್ಯಮಿನ್ ಸೇರೆ ಯೂದಾಯ. ಉಳಿದಂತ ಹತ್ತು ಕುಲಗಳು ಕಾಣದೆ ಹೋಯಿತು. ಯಾವಾಗ ಅಂದರೆ ರೆಹಬ್ಬಾಮನ ಯೆರೊಬ್ಬಾಮನ ಕಾಲದಲ್ಲಿ ಬೇರ್ಪಟ್ಟು ಅನಂತರ ಬ್ಯಾಬಿಲೋನ್ ಸಾಮ್ರಾಜ್ಯದಲ್ಲಿ ಅವರು ಕಾಣದೆ ಹೋದರೆಂಬುದಾಗಿ ನೋಡುತ್ತೇವೆ. ಈ ಕಾಣದೆ ಹೋದ ಹತ್ತು ಕುಲಗಳಲ್ಲಿ ಒಂದೇ ಮನಸ್ಸೆ ಕುಲ. ಈಗ ಹೆಚ್ಚು ಕಮ್ಮಿ ಎರಡು ಸಾವಿರದ ಏಳ್ನೂರು ವರ್ಷಗಳಾದ ನಂತರವಾಗಿ ಅವರು ಮತ್ತೆ ಹಿಂತಿರುಗಿ ಬಂದಿದ್ದಾರೆ. ಬಂದು ಅವರು ತಮ್ಮ ಇಸ್ರಾಯೇಲ್ನಲ್ಲಿ ವಾಸ ಮಾಡುತ್ತಿದ್ದಾರೆ. ಅಂದರೆ ಅವರು ತಮ್ಮ ದೇಶಕ್ಕೆ ಪುನಃ ಹಿಂತಿರುಗಿದರು. ಇದು ಒಂದು ಕಡೆ ಪ್ರವಾದನೆಯ ನೆರವೇರುವಿಕೆ. ಅಂದರೆ ದೇವರು ಯೆಶಾಯದಲ್ಲಿ ಹೇಳುತ್ತಾರೆ ಅಲ್ವಾ, ನಲವತ್ಮೂರನೇ ಅಧ್ಯಾಯ ಐದನೇ ವಾಕ್ಯದಿಂದ ಹೇಳುತ್ತಾರೆ ಅಲ್ವಾ, ನಿನ್ನ ಸಂತತಿಯನ್ನು ಮೂಡಲಿಂದ ಪಡುವಲಿಂದ ಬರಮಾಡುತ್ತಾನೆ ಎಂಬುದಾಗಿ. ಆ ಕಾರ್ಯ ನಡೆಯುತ್ತಾ ಇದೆ. ಆದರೆ ಇವರು ಎಲ್ಲಿಂದ ಬಂದಿದ್ದಾರೆ ಅಂದರೆ ಭಾರತದ ಈಶಾನ್ಯ ಭಾಗದಿಂದ ಬಂದಿದ್ದಾರೆ. ಇವರೆಲ್ಲರೂ ಭಾರತ ದೇಶದ ಈಶಾನ್ಯ ಭಾಗಕ್ಕೆ ಸೇರಿದಂತವರು. ಈ ಮನಸ್ಸೆ ಕುಲದವರು ಇಲ್ಲೇ ಜೀವಿಸುತ್ತಾ ಇದ್ದರು. ಆದರೆ ಅವರು ಸಂಪೂರ್ಣವಾಗಿ ಇಸ್ರಾಯೇಲರ ಪಾರಂಪರ್ಯ ಕಲಾಚಾರದಲ್ಲೇ ಇದ್ದಾರೆ. ರಬ್ಬಿಗಳಾಗಿ ಅಂದರೆ ಸತ್ಯವೇದವನ್ನು ಓದುವಂತ ಪಂಡಿತರಾಗಿ ಇದ್ದಾರೆ. ಇದನ್ನು ಯಾಕೆ ನಿಮಗೆ ಮುಖ್ಯವಾಗಿ ಹೇಳುತ್ತಾ ಇದ್ದೇವೆ ಅಂದರೆ, ಪ್ರಕಟಣೆಯ ಪುಸ್ತಕ ಏಳನೇ ಅಧ್ಯಾಯ ಮೊದಲ ಎಂಟು ವಾಕ್ಯಗಳಲ್ಲಿ ಇದೆ. ಅದರಲ್ಲಿ ಕಡೆಯದಾಗಿ ಒಂದೊಂದು ಕುಲದಲ್ಲೂ ಕೂಡ ಹನ್ನೆರಡು ಸಾವಿರ ಜನರು ಕೂಡಿಸಲ್ಪಡುತ್ತಾರೆ. ಇವರೇ ಉಪದ್ರವ ಕಾಲದಲ್ಲಿ ಸಂರಕ್ಷಿಸಲ್ಪಡುತ್ತಾರೆ ಎಂಬುದಾಗಿ ನಾವು ನೋಡುತ್ತೇವೆ. ಆ ಹನ್ನೆರಡು ಕುಲಗಳಲ್ಲಿ ಒಂದೇ ಮನಸ್ಸೆ ಕುಲ. ಈಗ ಆ ಕುಲವು ಅಲ್ಲಿಗೆ ಬಂದಿದೆ. ಒಂದೊಂದು ಕುಲಗಳಾಗಿ ಬಂದು ಜಾಯಿನ್ ಆಗುತ್ತಾ ಇದೆ. ಚೆನ್ನಾಗಿ ಗಮನಿಸಿ ನೋಡುವುದಾದ್ರೆ ಈಗ ನಮ್ಮ ಕಣ್ ಮುಂಭಾಗದಲ್ಲಿ ಬೈಬಲ್ನಲ್ಲಿ ಹೇಳಲ್ಪಟ್ಟಿರುವಂತಹ ಎಲ್ಲಾ ಕುಲಗಳು ಒಂದರ ನಂತರವಾಗಿ ಒಂದು ಬರುತ್ತಾ ಇದೆ. ಇದು ಕಡೆಯ ಕಾಲದಲ್ಲಿ ಅವರು ಬರುತ್ತಾರೆ ಎಂಬುದಾಗಿ ಇದೆ. ಹೋಶಾಯನ ಪುಸ್ತಕ ಮೂರನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ಅವರು ಅಂತ್ಯಕಾಲದಲ್ಲಿ ಬರುತ್ತಾರೆ ಎಂಬುದಾಗಿ ಇದೆ. ಆ ಪ್ರವಾದನೆ ನೆರವೇರುತ್ತಾ ಇದೆ. ಯೋಚನೆ ಮಾಡಿ ನೋಡಿ, ಎರಡು ಸಾವಿರ ವರ್ಷಗಳಿಂದ ಇಲ್ಲದೇ ಇರುವಂತಹ ಕುಲ ಈಗ ಬರುತ್ತಾ ಇದೆ. ಸ್ಪಷ್ಟವಾಗಿ ಇದೆ. ಇವರನ್ನೇ ಹನ್ನೆರಡು ಸಾವಿರ ಜನರನ್ನು ಕರ್ತನು ಆ ಉಪದ್ರವ ಕಾಲದಲ್ಲಿ ಧರ್ಮಶಾಸ್ತ್ರದ ಕಾಲ ಏಳು ವರ್ಷಗಳಿಗಾಗಿ ಪ್ರತ್ಯೇಕಿಸುತ್ತಾರೆ. ಒಂದೊಂದು ಕುಲಗಳು ಬರುತ್ತಾ ಇರುವಂತದ್ದು ನಮಗೆ ಇನ್ನೊಂದನ್ನು ಹೇಳುತ್ತಿದೆ. ಕಡೆಯ ಕಾಲದ ಬಹಳ ಮುಖ್ಯವಾದ ಹಂತಕ್ಕೆ ನಾವು ಬರಲು ಆರಂಭಿಸಿದ್ದೇವೆ. ಒಂದು ಕಡೆ ಭೂಕಂಪಗಳು, ಒಂದು ಕಡೆ ಬರಗಾಲಗಳು, ಇನ್ನೊಂದು ಕಡೆ ಯುದ್ಧಗಳು, ಸಮಸ್ಯೆಗಳು. ಈಗ ಇಸ್ರಾಯೇಲ್ ಜನರು ಹಿಂತಿರುಗಿ ಬರುತ್ತಾರೆ. ನಾವು ಬಹಳ ಮುಖ್ಯವಾಗಿ ಕಡೆಯ ಕಾಲದಲ್ಲಿ ಇದ್ದೇವೆ ಎನ್ನುವಂಥದ್ದು ಸ್ಪಷ್ಟವಾಗಿ ತಿಳಿಯುತ್ತಾ ಇದೆ. ದೇವರ ಬರುವಿಕೆ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.